ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಸಂಸಾರ ಸಂಗವ ಭೇದಿಸಿ ನೋಡುವಡೆ ದೂರವೇ ಕಪಟ ಕನ್ನಡವೇ, ರವಿಯ ತಪ್ಪಿಸಿ ಸುಳಿವ ಗುಹೇಶ್ವರನೆಂದರಿದ ಶರಣ ಸಂಸಾರಿಯೇ. ಈ ವಚನದ ಸಾರ ಹೀಗಿದೆ. ಸಂಸಾರದ ವ್ಯಾಮೋಹವನ್ನು ನಿವಾರಿಸಿಕೊಂಡರೆ ಆತ್ಮಜ್ಞಾನವು ದೂರವಲ್ಲ, ಅದು ಅಂಗೈನೆಲ್ಲಿಯಾಗುತ್ತದೆ. ಆಗ ಸಂಸಾರದ ಭ್ರಮೆ ಸುಳಿಯಲಾರದು. ದೇಹವೇ ನಾನು, ಪರಮಾತ್ಮನೇ ಬೇರೆ ಎಂಬ ಭೇದ ಭಾವವನ್ನು ಬಿಟ್ಟು ತಾನೇ ಗುಹೇಶ್ವರನೆಂದು ಅರಿತ ಶರಣರು ಸಂಸಾರಿಗಳಲ್ಲ. ಅವರು ಸಂಸಾರದಲ್ಲಿದ್ದರೂ ಅದಕ್ಕತೀತರಾದವರು, ಮುಕ್ತರು ಎಂಬ ಭಾವ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಹಲ್ಲನ್ನು ಉಜ್ಜಲು ಹಲ್ಲು ಕಡ್ಡಿಗಳು ದೊರೆಯದಿದ್ದರೆ ಜಂಬು, ಬೇವು ಅಥವಾ ಮಾವಿನ ಚಿಗುರುಗಳಿಂದ ಹಲ್ಲುಜ್ಜಬೇಕು. ಅಪಾಮಾರ್ಗ ಕಡ್ಡಿಯಿಂದಲೂ ಹಲ್ಲುಜ್ಜಬಹುದು. ಇತ್ತೀಚೆಗೆ ಹಲವು ತೆರನಾದ ಉಪಕರಣಗಳು ಉಪಲಬ್ಧವಿರುವುದರಿಂದ ಅವುಗಳಲ್ಲಿ ಹಲ್ಲುಗಳ ಗಟ್ಟಿತನಕ್ಕೆ ಮತ್ತು ಅವುಗಳ ಆಯುಷ್ಯಕ್ಕೆ ತೊಂದರೆಯಾಗದೇ ಇರುವಂಥವುಗಳನ್ನು ಬಳಸಿ ದಂತಧಾವನ ಮಾಡಬಹುದು. ಅನಂತರ ವಿಧಿ ಪ್ರಕಾರ ಚೆನ್ನಾಗಿ ಮುಖ ಪ್ರಕ್ಷಾಳನ ಮಾಡಬೇಕು. 12 ಸಾರಿ ಬಾಯಿ ಮುಕ್ಕಳಿಸಿ ಮುಖವನ್ನು ಕಿವಿಗಳವರೆಗೂ, ಕೈಗಳನ್ನು ಮೊಳಕೈವರೆಗೂ ಮತ್ತು ಪಾದಗಳನ್ನು ಮೊಣಕಾಲವರೆಗೂ ಸ್ವಚ್ಛವಾಗಿ ತೊಳೆದುಕೊಳ್ಳಬೇಕು. ಇದಕ್ಕೆ ಮುಖ ಪ್ರಕ್ಷಾಳನ ವಿಧಿಯೆನ್ನುವರು. ಶರಣು ಶರಣಾರ್ಥಿಗಳು.